ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nagu Aduge channelಗೆ ಸ್ವಾಗತ. ಇವತ್ತು ನಾನು ಒಂದು ಕಷಾಯನ ಮಾಡಿ ತೋರಿಸ್ತಾ ಇದ್ದೀನಿ. ಸಿಂಪಲಾಗಿ ಒಂದು ಕಷಾಯನ ಮಾಡಿದ್ದೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನು ಹೇಗೆ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಒಂದು ಮೂರು ಗ್ಲಾಸಷ್ಟು ನೀರನ್ನು ಗ್ಯಾಸ್ ಹಚ್ಚಿ ಬಿಸಿ ಇಟ್ಕೊಂಡಿದ್ದೀನಿ. ಗ್ಲಾಸಿನ ಅಳತೆ ಬೇಕಾದರೆ ತೋರಿಸ್ತೀನಿ ನೋಡಿ. ಇದೇ ಗ್ಲಾಸಲ್ಲಿ ನಾನು ಮೂರು ಗ್ಲಾಸನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಹಸಿ ಶುಂಠಿನ ಈ ಥರ ಜಜ್ಜಿ ಹಾಕ್ಕೊತಾ ಇದ್ದೀನಿ. ನೀರು ಕುದೀತಾ ಇದೆ ನೋಡಿ, ಇವಾಗ ಹಾಕ್ಕೊತಾ ಇದ್ದೀನಿ. ಒಣ ಶುಂಠಿ ಇದ್ದರೂ ಹಾಕ್ಕೋಬೋದು, ನಾನು ಹಸಿ ಶುಂಠಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಪೆಪ್ಪರ್ ಪೌಡರನ್ನು ನಾನು ತೆರೆ ತೆರೆಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಾಳು ಮೆಣಸು ಅಂತೀವಲ್ವ, ಅದೇ ಪುಡಿ. ಅದನ್ನು ನಾನು ಒಂದೂವರೆ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಇದು ಕುದಿಬೇಕು ನೋಡಿ. ನೀರು ಚೆನ್ನಾಗಿ ಇದು ಕುದ್ದು ಅರ್ಧ ನೀರಿಗೆ ಬರಬೇಕು. ನಾವು ಎಷ್ಟು ನೀರು ಇಟ್ಟಿದ್ದೀವೋ ಅದರಲ್ಲಿ ಅರ್ಧ ಅಥವಾ ಕಾಲು ಭಾಗಕ್ಕೆ ನೀರು ಬರಬೇಕು. ಅಲ್ಲಿವರೆಗೆ ಕುದಿಸ್ಕೊಳ್ಬೇಕು. ಇವಾಗ ನಾನು ಒಂದು ಚೂರು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಆದರೂ ಬರುತ್ತೆ, ಬೆಲ್ಲ ಆದರೂ ಬರುತ್ತೆ. ಡಬ್ಬಿ ಬೆಲ್ಲ ಇದ್ದರೆ ಇನ್ನೂ ಒಳ್ಳೆಯದು. ನಾನು ಪೆಂಟೆ ಬೆಲ್ಲ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಬೆಲ್ಲ ಇದೆ ಅದನ್ನೇ ಬಳಸ್ಕೊಳ್ಬೋದು. ಇವಾಗ ನೋಡಿ, ಈ ಥರ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಮತ್ತು ಜೀರಿಗೆ, ಸೋಂಪು, ಕೊತ್ತಂಬರಿ, ಬೆಳ್ಳುಳ್ಳಿ, ಈರುಳ್ಳಿ, ಅರಿಶಿನ ಈ ಥರ ಎಲ್ಲ ಹಾಕಿ ಕಷಾಯ ಮಾಡ್ಕೊತಾರೆ. ಮತ್ತು ಏನು ತುಳಸಿ ಎಲೆ ಎಲ್ಲ ಹಾಕಿ ಮಾಡ್ಕೊತಾರೆ. ನಾನು ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಇಷ್ಟೇ ಆದರೆ ಸಾಕಾಗುತ್ತೆ. ಗಂಟ್ಲು ಕೆರೆತ, ಮೈಕೈ ನೋವು, ಕೆಮ್ಮು, ಜ್ವರ ಎಲ್ಲದಕ್ಕೂ ಬರುತ್ತೆ ಈ ಥರ ಕಷಾಯ. ನೋಡಿ, ಇವಾಗ ಈ ಥರ ಕಷಾಯ ರೆಡಿ ಆಯಿತು. ಅರ್ಧ ಭಾಗಕ್ಕೆ ಬಂದಿದೆ ಇವಾಗ. ನೋಡಿ, ನಿಮಗೆ ಅಲ್ಲಿ ಮಾರ್ಕ್ ಕಾಣ್ತಾ ಇದೆ, ಎಷ್ಟು ನೀರಿತ್ತು, ಎಷ್ಟು ಕೆಳಗೆ ಹೋಗಿದೆ ಅಂತ. ಇವಾಗ ಕಷಾಯ ರೆಡಿ ಆಯಿತು. ಈಗ ನಾನು ಗ್ಯಾಸನ್ನು ಆಫ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಗ್ಲಾಸಿಗೆ ಹಾಕಿ ಇಟ್ಕೊತಾ ಇದ್ದೀನಿ. ನೋಡಿ, ಈ ಥರ ಕಷಾಯ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ ಈ ಥರ ಕೆಮ್ಮು ಥಂಡಿ ಎಲ್ಲ ಆದವಾಗ. ಇನ್ನೂ ಒಂದು ಅರ್ಧ ಗ್ಲಾಸಷ್ಟು ಇದೆ, ನಾನು ಇವಾಗ ಇಷ್ಟು ಕುಡಿತೀನಿ. ಥಂಡಿ ಆದವಾಗ ಮಾಡ್ಕೊಂಡು ಕುಡಿದ್ರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ಆರಾಮ್ ಅನಿಸುತ್ತೆ ಒಂಥರ. ನೋಡಿ, ಇದಕ್ಕೆ ಹಾಲು ಬೇಕಾದರೆ ಹಾಕಿ ಕುಡಿಬೋದು. ನನಗೆ ಹಾಲು ಇಷ್ಟ ಆಗಲ್ಲ, ಹಾಗಾಗಿ ನಾನು ಪ್ಲೇನೇ ಕುಡಿಯೋದು. ನನಗೆ ಯಾವುದೇ ಕಷಾಯ ಮಾಡಿದ್ರು ನಾನು ಪ್ಲೇನಾಗೇ ಕುಡಿತೀನಿ. ಈ ಥರ ಇದೇ ಥರ ನನಗಿಷ್ಟ. ನಿಮಗೆ ಹಾಲು ಬೇಕಾದರೆ ಹಾಲು ಹಾಕ್ಕೊಂಡು ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಕೆಮ್ಮು, ಗಂಟ್ಲು ಕೆರೆತ, ಮೈಕೈ ನೋವು ಇದ್ದವಾಗ ಈ ಥರ ಕಷಾಯ ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thank you.